ಕರೂರಿನಲ್ಲಿ ನಡೆದ ಭೀಕರ ಕಾಲ್ತುಳಿತ ದುರಂತ ಸರ್ಕಾರ ಪೂರ್ವ ನಿಯೋಜಿತ ಕೃತ್ಯ ಅಂತ ಬಿಜೆಪಿ ನಾಯಕರು ಗಂಭೀರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಡಿಕಾರಿರುವಂಥ ತಮಿಳುನಾಡು ಬಿಜೆಪಿ ನಾಯಕಿ kushboo ಸುಂದರ್, ನಟ ವಿಜಯ್ ರೋಡ್ ಶೋ ಎಂದರೆ ಜನರು ಹೆಚ್ಚಾಗಿ ಸೇರ್ತಾರೆ, ಸರ್ಕಾರ ರ್ಯಾಲಿಗೆ ಸಮರ್ಪಕ ಸ್ಥಳ ಕೊಟ್ಟಿಲ್ಲ ಅಂತ kushboo ಆರೋಪವನ್ನು ಮಾಡಿದ್ದಾರೆ. ನಟ ವಿಜಯ್ ಬರ್ತಾರೆ ಅಂದರೆ ಜನಸಂದಣಿ ಹೆಚ್ಚಾಗುತ್ತೆ ಅಂತ ಡಿಎಂಕೆ ಸರ್ಕಾರಕ್ಕೆ ಗೊತ್ತಿದ್ರೂ ರೋಡ್ ಶೋಗೆ ಸಮರ್ಪಕ ಸ್ಥಳ ಕೊಟ್ಟಿಲ್ಲ. ಮೌನಿಯಾಗಿರೋ CM Stalin ಮಾತಾಡಬೇಕು, ಘಟನೆಯಲ್ಲಿ ಸರ್ಕಾರದ ಬೇಜವಾಬ್ದಾರಿತನವಿದೆ ಅಂತ ಜನಕ್ಕೂ ಗೊತ್ತು ಅಂತ ಎಕ್ಸ್ ಖಾತೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ TVK ಪಕ್ಷದ ಪ್ರಧಾನ ಕಾರ್ಯದರ್ಶಿ ಬುಸ್ಸಿ ಆನಂದ್ ಮತ್ತು ನಿರ್ಮಲ್ ಕುಮಾರ್ ನಿರೀಕ್ಷಣಾ ಜಾಮೀನು ಕೋರಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ವಿಜಯ್ ಪ್ರಚಾರ ವಾಹನದ ಚಾಲಕನ ವಿರುದ್ಧ ಎಫ್ಐಆರ್ ದಾಖಲಿಸಿ ಬಂಧಿಸಲಾಗಿದೆ. Tamilaga Vettri Kazhagam ಮುಖ್ಯಸ್ಥರ ಪ್ರಚಾರ ವಾಹನವನ್ನು ಕೂಡ ಎಫ್ಐಆರ್ನಲ್ಲಿ ಸೇರಿಸಲಾಗಿದೆ.